Welcome back to Suma Mahesh YouTube channel. ಇವತ್ತು vlogನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಭಾನುವಾರ, ಎಲ್ಲರೂ ಮನೇಲೇ ಇದ್ದಾರೆ. ಇನ್ನೇನೋ ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಮಹೇಶ್ ಅವರಿದ್ದಾಗ Cleaning ಕೆಲಸನ ಮಾಡಿಕೊಂಡ್ರೆ ಅವರು ಕೂಡ ಮನೆ ಕ್ಲೀನ್ ಮಾಡೋದಕ್ಕೆ ಎಲ್ಪ್ ಮಾಡ್ತಾರೆ. ಇನ್ನು ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮಾಡಿಕೊಡ್ತಾರೆ. ಇನ್ನು ಮಹೇಶ್ ಅವರು ರೂಮೆಲ್ಲ ಕ್ಲೀನ್ ಮಾಡಿಕೊಟ್ರು. ಇನ್ನು ಹಾಲಲ್ಲೂ ಕೂಡ ಧೂಳೆಲ್ಲ ತೆಗೆದು ಇನ್ನು ತಿಂಡಿ ಮಾಡಿಕೊಂಡು ಅವರು ಕೂಡ ಹೊರಗಡೆ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಹೋದರು. ಇನ್ನು ನಾನು ಮತ್ತು ಮಕ್ಕಳು ಎಲ್ಲ ಸೇರಿಕೊಂಡು ಉಳಿದಿರೋ ಕೆಲಸಗಳನ್ನ ನಿಧಾನವಾಗಿ ಮಾಡ್ಕೋತಾ ಇದ್ದೀವಿ. ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಟಿಪಾಯಿ ಮೇಲೆ ಲಾಸ್ಟ್ ಇಯರ್ದು ಹಳೆ ಬುಕ್ಸ್ಗಳೆಲ್ಲ ಹಾಗೆ ಉಳ್ಕೊಂಡಿತ್ತು, ಅದನ್ನೆಲ್ಲ ತೆಗ್ದಿಡು ಅಂತ ಹೇಳಿದೆ. ಮೋಹಿತ್ ಕುಶಲ್ ಇಬ್ಬರು ಸೇರಿಕೊಂಡು ಬೇಕಾಗಿರೋ ಬುಕ್ಸ್ ಎಲ್ಲ ಇಟ್ಕೊಂಡು ಬೇಡದಿರೋದನ್ನೆಲ್ಲ ತೆಗೆದು ಒಂದು ಕಡೆ ಎತ್ತಿಟ್ರು. ಇನ್ನು ತಿಂಡಿ ಎಲ್ಲ ಆದಮೇಲೆ ಮಕ್ಕಳು ಕೂಡ ಹೊರಗಡೆ ಆಟ ಆಡ್ತೀವಿ ಅಮ್ಮ ಅಂತ ಹೇಳಿ ಅವರು ಕೂಡ ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಹೋದರು. ಇನ್ನು ಉಳಿದಿರೋ ಕೆಲಸ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ನಾನಿವಾಗ ಶೋಕೇಸ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮ್ಮನೆ ರೋಡ್ ಸೈಡ್ ಇರೋದ್ರಿಂದ ಧೂಳಂತೂ ಸಿಕ್ಕಾಪಟ್ಟೆ ಸೇರ್ಕೋತಾನೆ ಇರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಸಾಲೋದೇ ಇಲ್ಲ. ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆದ್ರೂ ಹಬ್ಬ ಅಂದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕು. ಹಾಗಾಗಿ ಇವತ್ತು ಕೂಡ ಶೋಕೇಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ರೂಮ್ಗಳೆಲ್ಲ ಮಹೇಶ್ವರ್ ಇದ್ದಾಗಲೇ ಕ್ಲೀನ್ ಮಾಡಿಕೊಂಡೆ, ಅದು ಕೂಡ ಬೇಗ ಆಯಿತು. ಇನ್ನು ಶೋಕೇಸ್ ಎಲ್ಲ ಕ್ಲೀನ್ ಮಾಡಿಕೊಂಡು TV ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆಯೇ ಕಂಪ್ಯೂಟರ್ ಟೇಬಲ್ ಎಲ್ಲ ನೀಟಾಗಿ ಒರೆಸಿ, TV computer ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಹಾಗೆಯೇ ಶೋಕೇಸ್ ಎಲ್ಲ ನೀಟಾಗಿ ಒರೆಸಿ ಜೋಡಿಸ್ಕೊಂಡ್ರೆ ಇನ್ನು ಹಾಲಿನ ಕೆಲಸ ಕೂಡ ಮುಗಿಯುತ್ತೆ. ಇವತ್ತು ಹಾಲು ಮತ್ತು ರೂಮ್ನ ಕ್ಲೀನ್ ಮಾಡಿಕೊಂಡೆ. ಇನ್ನು ಉಳಿದಿರೋ ಕೆಲಸಗಳನ್ನ ನಾಳೆ ಮಾಡ್ಕೋತೀನಿ. ಶೋಕೇಸ್ ಎಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಮೋಹಿತ್ ಫ್ರೈಸ್ಗಳೆಲ್ಲ ಅದೇ ಜಾಗಕ್ಕೆ ನೀಟಾಗಿ ಜೋಡಿಸಿದ್ದೀನಿ. ಇನ್ನು ಕೆಳಗಡೆ ಸ್ಟೆಪ್ನ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಂಪ್ಯೂಟರ್ ಟೇಬಲ್ನ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಕಂಪ್ಯೂಟರ್ನು ಕೂಡ ಒರೆಸಿ ರೂಮಲ್ಲಿ ಒಂದು ಕಡೆ ಎತ್ತಿಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಇದೇ ಟೇಬಲ್ ಮೇಲೆ ಲಕ್ಷ್ಮಿನ ಕೂರಿಸೋದು, ಹಾಗಾಗಿ ಈ ಟೇಬಲ್ನ ಖಾಲಿ ಮಾಡಬೇಕಿತ್ತು. ಅದನ್ನು ಕೂಡ ಖಾಲಿ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆ ಹತ್ರನೇ ಇರೋ ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ದು ಬರೋಣ ಅಂತ ಹೇಳಿ ಇವಾಗ ಮನೆ ಹತ್ರ ಇರೋ ಫ್ಯಾನ್ಸಿ ಸ್ಟೋರ್ಗೆ ಬಂದಿದ್ದೀನಿ. ಇನ್ನು ಹಬ್ಬಕ್ಕೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಬಳೆ ಎಲ್ಲ ತೊಗೋಬೇಕಿತ್ತು. ಹಾಗೆಯೇ ನನಗೂ ಕೂಡ ಸ್ವಲ್ಪ ಬಳೆ ಬೇಕಿತ್ತು. ಹಾಗಾಗಿ ಬಳೆ ತೊಗೊಳೋದಕ್ಕೆ ಇವಾಗ ಬಂದಿದ್ದೀನಿ.
ಇನ್ನು ಈ ಶಾಪಲ್ಲಿ ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಳೆಗಳನ್ನ ಈ ರೀತಿ ಆರ್ಗನೈಸ್ ಮಾಡಿರ್ತಾರೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಎಲ್ಲ ರೀತಿ ಬಳೆನೂ ಒಂದೇ ಕಡೆ ಸಿಗುತ್ತೆ. ಅರಿಶಿನ ಕುಂಕುಮ ಕೊಡೋದಕ್ಕೆ ಮತ್ತು ನಮಗೆ ಡೈಲಿ ವೇರ್ಗೆ ಆಗ್ಬೋದು, ಫಂಕ್ಷನ್ ವೇರ್ಗೆ ಆಗ್ಬೋದು, ಎಲ್ಲ ರೀತಿ ಬಳೆನೂ ಸಿಗುತ್ತೆ. ಇನ್ನು ಬಳೆ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಹೇಳಿ ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ಇನ್ನು ಈ ಟೈಮಲ್ಲಿ ಸೀರೆ ಮ್ಯಾಚಿಂಗ್ ಬಳೆ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಆದಷ್ಟು ನಾನು ಈ ಟೈಮಲ್ಲೇ ಬಳೆ ಕಲೆಕ್ಷನ್ನ ಮಾಡ್ಕೋತೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಮಹೇಶ್ ಅವರು ಚಿಕನ್ ತಂದಿದ್ದರು, ಸಾಂಬಾರು ಮಾಡಿ ಮುದ್ದೆ ಮಾಡು ಅಂತ ಹೇಳಿ. ಇನ್ನು ಇವತ್ತು ಬರೀ ಧೂಳು ಮಾತ್ರ ತೆಗ್ದು ಮನೆ ಕ್ಲೀನ್ ಮಾಡ್ಕೊಂಡಿದ್ದು. ಇನ್ನು ಹಾಸಿಗೆ ಕವರು, ಸ್ಕ್ರೀನ್ಗಳು ಯಾವುದನ್ನು ಕೂಡ ತೆಗ್ದಿರಲಿಲ್ಲ. ಹಾಗಾಗಿ ಮಹೇಶ್ ಅವರು ಚಿಕನ್ ತಗೊಬರ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಚಿಕನ್ ಸಾಂಬಾರು ಮಾಡಿ ಮುದ್ದೆನ ಮಾಡಿದ್ದೀನಿ. ಇನ್ನು ಚಿಲ್ಲಿ ಚಿಕನ್ ಬೇಕು ಅಂತ ಹೇಳಿದರು, ಅದನ್ನು ಕೂಡ ಇವಾಗ ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಚಿಲ್ಲಿ ಚಿಕನ್ನ ಸಿಂಪಲ್ಲಾಗಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಚಿಲ್ಲಿ ಚಿಕನ್ನ ಮಾಡೋದಕ್ಕೆ ಫಸ್ಟು ಈರುಳ್ಳಿ, ಕರಿಬೇವಿನ ಸೊಪ್ಪು, ದಪ್ಪ ಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆಯೇ ತೊಳೆದಿಟ್ಟಿರೋ ಚಿಕನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚಿಕನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಪೆಪ್ಪರ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆಯೇ ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆ ಪೇಸ್ಟನ್ನು ಕೂಡ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷ ಕುದಿಸ್ಕೊಂಡ್ರೆ ಚಿಲ್ಲಿ ಚಿಕನ್ ಕೂಡ ರೆಡಿಯಾಗುತ್ತೆ. ಇನ್ನು ಒಂದು ಕಡೆ ಬಿಸಿ ಬಿಸಿಯಾಗಿ ಮುದ್ದೆನ ಮಾಡಿ ಚಿಕನ್ ಸಾಂಬಾರನ್ನು ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಅದು ಕೂಡ ಬೇಗನೆ ಆಯಿತು. ಇನ್ನು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಧ್ಯಾಹ್ನದ ಊಟ ಕೂಡ ಮುಗಿಸ್ಕೊಂಡ್ವಿ. ಮೋಹಿತ್ಗೆ ಸ್ಕೂಲಲ್ಲಿ ಸೈನ್ಸ್ ಆ್ಯಕ್ಟಿವಿಟಿ ಕೊಟ್ಟಿದ್ದರು, ಅದನ್ನು ಮಾಡ್ತೀನಿ ಅಮ್ಮ ಅಂತ ಹೇಳಿ ಮೋಹಿತ್ ಕೂಡ ಆ್ಯಕ್ಟಿವಿಟಿ ಮಾಡ್ತಾ ಕೂತಿದ್ದ. ಇನ್ನು ಡ್ರಾಯಿಂಗ್ ಎಲ್ಲ ಮಾಡಿ ಕಲರಿಂಗ್ ಮಾಡ್ತಾಯಿದ್ದ. ಡ್ರಾಯಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಕಲರಿಂಗ್ ಎಲ್ಲ ನೀಟಾಗಿ ಮಾಡಿದ್ದ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಇವತ್ತಿನ ದಿನ ಅಂತೂ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿ, ಇನ್ನು ಮನೆಯೆಲ್ಲ ಅಂಡಿ ನಿಂತಿತ್ತು, ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಅದಾದ್ರ ಜಾಗಕ್ಕೆ ಆ ವಸ್ತುಗಳನ್ನ ಸೇರಿಸಿ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಯಿತು. ಇನ್ನು ಮಕ್ಕಳು ಕೂಡ ಮನೇಲೇ ಇರೋದ್ರಿಂದ ಅವ್ರ ಜೊತೆ ಆಡಿಕೊಂಡು ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ಇನ್ನು ಮೋಹಿತ್ ಆ್ಯಕ್ಟಿವಿಟಿ ಅಂತೂ ತುಂಬಾ ಚೆನ್ನಾಗಿ ಬಂತು. ಇನ್ನು ಎಲ್ಲ ಫಿನಿಶಿಂಗ್ ಮಾಡಿ ಇನ್ನು ಕಲರಿಂಗ್ ಮಾಡಿದ್ಮೇಲಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿಗೆ ಇವತ್ತಿನ vlogನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.